ಅಂತ ಪಿಲ್ಲರ್ 44 ಪಿಲ್ಲರು. ಇದೊಂದು ಪ್ರಾಜೆಕ್ಟ್ ಮುಡಿದ್ರೆ ವಿಶ್ವನೇ karnataka ನ ತಿರುಗಿ ನೋಡ್ತದೆ. ಆವತ್ ನೀವೇನಾಗ್ತೀರಾ? ನಮ್ಮ ಕ್ಷೇತ್ರದ ಬಗ್ಗೆ ಕಮೆಂಟ್ ಆಗ್ತಿರಲ್ಲ, ನೀವೇನಾಗ್ತೀರಾ? ಪಬ್ಲಿಕ್ ಅಲ್ಲಿ ನೇಣಾಕೊಂಬೇಕು ನೀವು. ನಮ್ಮ ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಮಾತಾಡಿ ಪಬ್ಲಿಕ್ ಅಲ್ಲಿ ನೇಣಾಕೊಂಬೇಕು. ಆವತ್ತಿನ ದಿನ karnataka ಕ್ಕೆ ಹೆಸರು ಕೊಡ್ತದೆ ಈ ಕ್ಷೇತ್ರ. ಆವತ್ತಿನ ದಿನ ಇಡೀ ನಮ್ಮ karnataka ಕ್ಕೆ ಹೆಸರನ್ನ ತಂದ್ಕೊಡ್ತದೆ ಈ ಕ್ಷೇತ್ರ. ನೀವು ಶಕ್ತಿ ಇದ್ರೆ ಸಹಕಾರ ಮಾಡಿ, ಇಲ್ಲ ಅಂದ್ರೆ ಇರ್ಬೇಕಷ್ಟೇ ಸೈಲೆಂಟ್ ಆಗಿ ನೋಡ್ಕೊಂಡಿರಿ. ನೋಡ್ರಿ ನಾವೇನ್ ಮಾಡ್ತೀರ ನೋಡಿ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ ವಾಗ್ದಾನ ಕೊಡೋಂಥದ್ದು ನಮ್ಮ ಕ್ಷೇತ್ರದಲ್ಲಿ, ವಾಗ್ದಾನ ಕೊಡೋಂಥದ್ದು ನಮ್ಮ ಕ್ಷೇತ್ರದಲ್ಲಿ ಮೂಲ. ಇಲ್ಲಿ ನನ್ನ ಆ ಒಂದು ಜಗನ್ಮಾತೆ ಒಂದು ಆಜ್ಞೆ ಮೇಲೆ ವಾಗ್ದಾನ ಕೊಡೋಂಥದ್ದು ರೂಢಿಗೆ ಬಂದಿರುವಂಥದ್ದು. ಸುಮಾರು 2.5 ವರ್ಷದಿಂದ ಇಲ್ಲಿ ವಾಗ್ದಾನ ನಡೆಯುವಂಥದ್ದು ರೂಢಿ. ಈಗ ಇದನ್ನ ನೋಡಿಕೊಂಡು 4-5 ತಿಂಗಳಿಂದ, ಬರೀ 4-5 ತಿಂಗಳಿಂದ ಈಚೆನೆ ವಾಗ್ದಾನ ಕೊಡೋಂಥದ್ದು, ಅವ್ರವ್ರ ದೇವಸ್ಥಾನಗಳಲ್ಲಿ ವಾಗ್ದಾನ ಕೊಡೋದನ್ನ ಮಾಡ್ಕೊಂಡ್ಬಿಟ್ಟವ್ರೆ. ಇಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಈ ಸಿಬ್ಬಂದಿ ವರ್ಗದವ್ರು ಯಾರೂ ಸಹಿತ ಆ ವಾಗ್ದಾನದಲ್ಲಿ ಭಾಗವಹಿಸಲ್ಲ. ಇಲ್ಲಿ ಬರಂತ ಭಕ್ತಾದಿಗಳೇ ಆ ವಾಗ್ದಾನದಲ್ಲಿ ಭಾಗವಹಿಸ್ತಾರೆ. ಸುಮಾರು 8ರಿಂದ 12 ಜನ ಅಮ್ಮನ ಹೆಗಲ ಮೇಲೆ ಇಟ್ಕೊಂಡಿರ್ತಾರೆ. ಸರ್, ಅಷ್ಟು ಜನ ಇಟ್ಕೊಂಡಿದ್ರು ಅಮ್ಮನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕೊಡಂತ ನಾವು ಕೇಳಂತ ಪ್ರಶ್ನೆಗೆ ತಾಯಿ ಉತ್ತರ ಕೊಡ್ತಾಳೆ. ಯಾವ ರೀತಿ ಅಂದ್ರೆ, ಈ ಭೂಚಕ್ರ ತಿರುಗದಂಗೆ ತಿರುಗ್ಬಿಡ್ತಾಳೆ. ಬೇರೆ ಟೆಂಪಲ್ಗಳ ತರ 4 ಜನ ಹೆಗಲ ಮೇಲೆ ಇಟ್ಕೊಂಡ್ಬಿಟ್ಟು ಹಂಗೆ ಹಿಂಗೆ ಅಲ್ಲಾಡೋದಿಲ್ಲ. ಅದು ಅಮ್ಮಮ್ಮ ಅಂದ್ರೆ 15 ಕೆಜಿ ಕೂಡ ಇರಲ್ಲ. ಇದು ಕನಿಷ್ಠ ಅಂದ್ರೆ 250ರಿಂದ 300 ಕೆಜಿ ಬರ್ತದೆ ವೆಯ್ಟ್. ಅಷ್ಟಿದ್ರು ಅಮ್ಮನ ಕಂಟ್ರೋಲ್ ಮಾಡಕ್ ಆಗಲ್ಲ. ಇಲ್ಲಿ ಏನು ಮಾಡಿದ್ರೆ ಸರ್, ನೀವು ನೋಡಿ ಬೇಕಾದ್ರೆ ಇಲ್ಲಿ ಒಂದು ಕಲ್ಲು ತೆಗೆದು ನಾನು ಈ ಕಡೆ ಇಟ್ಬಿಟ್ಟು ಅದನ್ನ ವಿಡಿಯೋ ಮಾಡಾದ್ರೆ ನಾಳೆ ಬೆಳಗ್ಗೆ ಇನ್ನೊಂದ್ ಕಡೆ ಅದನ್ನ ಕಲ್ಲನ್ನ ಪಕ್ಕಕ್ಕೆ ವಿಡಿಯೋ ಮಾಡಕ್ ಇಟ್ಕೊಂಡಿರ್ತಾರೆ. ಆ ತರ ನಮ್ ಜನ ಏನ್ ಮಾಡ್ತೀರಾ? ನಾವೇನೋ ಇಲ್ಲಿ ಭಕ್ತ ಇಲ್ಲಿ ಬರೋಂಥವ್ರಿಗೆ ಅನುಕೂಲವಾಗ್ಲಿ ಅಂತ ಏನೋ ನಡೆಯಂಥದ್ದನ್ನ ಅವ್ರು ಅದನ್ನ ಬೇರೆ ತರನೇ ಅವರು ಬೇರೆ ತರ ಉಪಯೋಗಿಸ್ಕೊಂತಾರೆ. ಬೇರೆ ಟೆಂಪಲ್ ಯಾಕೆ ಕೇಳಲ್ಲ? ನೀವು ದಂಧೆ ಮಾಡ್ತೀರಾ, ನೀವು ಕಮರ್ಷಿಯಲ್, ಅವನ್ನೇ ಅಲ್ಲಿ ಯಾಕೆ ಕೇಳಲ್ಲ? 1000 2000 ತಗೊಂತಾರೆ ಅಲ್ಲಿ ಒಂದೊಂದ್ ಕಾಯಿಗೆಲ್ಲ. ನಾವು ಇಲ್ಲಿ ಕೊಡ್ತಾರ 150 ರೂಪಾಯಿ ಅಷ್ಟೇ. ಅದನ್ನು ನಾವು ಸ್ವಂತಕ್ಕೆ ಯಾವ್ದು ಉಪಯೋಗಿಸ್ತಾ ಇಲ್ಲ. ಪಕ್ಕದಲ್ಲಿ ಕಟ್ಟಡ ನಿರ್ಮಾಣಕ್ಕೋಸ್ಕರ ಅದನ್ನ ಭಿಕ್ಷೆ ರೂಪದಲ್ಲಿ ತಗೊಂತಾ ಇದ್ರಿ ಭಕ್ತಾದಿಗಳ ಹತ್ರ. ನಾವು ಅದನ್ನು ಕೆಟ್ಟದಾಗಿ ಕಮೆಂಟ್ಸ್ ಹಾಕೋದು ಏನಕ್ಕೆ ಬೇಕು? ಶಕ್ತಿ ಆಯ್ತಾ ನಿಮಗ್? ಶಕ್ತಿ ಆಯ್ತಾ? ದಾನ ಮಾಡಿ ಬನ್ನಿ. ನೀವು ಕೊಡೋಂಥದ್ದು ಏನು?